ನೋಡಿ ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ಇನ್ನು ಮುಂದೆ ನಿಮ್ಮ Target 40 ಸೀರೀಸ್ನಲ್ಲಿ ನಕ್ಷೆಗಳ ವಿಧಾನ ಮುಂದುವರಿಸೋಣ. 47ನೇ ಪ್ರಶ್ನೆ. ಮೊದಲನೇ ಸಮೀಕರಣ ಏನು ಬಂದಿದೆ ನೋಡಿ, x plus y equal to 10 ಇದೆ. ಭಾಳ ಸರಳ ಇದೆ. X plus y equal to 10 ಬರ್ಕೊಡ್ರಿ ಎಲ್ಲರೂ, ಬೇಗ ಬರಿಬೇಕು, ಲೇಟ್ ಮಾಡೋಂಗಿಲ್ಲ. X plus y equal to 10 ಬರೆದ್ರಿ, ವಾಯ್ಗೆ ಬಿಡಿಸ್ಕೊಳ್ಳೋಣ. ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ ನೋಡಿ, ವಾಯ್ ಈಕ್ವಲ್ ಟು 10 ಮೈನಸ್ ಎಕ್ಸ್ ಆಗ್ತದೆ. ಇಲ್ಲಿ ಎಕ್ಸ್ ಬರೆಯೋಣ, ಆಮೇಲೆ ವಾಯ್, ಆಮೇಲೆ ಎಕ್ಸ್ ಕಾಮ ವಾಯ್. ಎಕ್ಸ್ನ ಬೆಲೆ 6 ತಗೊಂಡ್ರೆ 4 ಆಗ್ತದೆ. ಎಕ್ಸ್ ಈಕ್ವಲ್ ಟು 6 ಆದರೆ, ಎಕ್ಸ್ ಈಕ್ವಲ್ ಟು 6 ಆದರೆ ವಾಯ್ ಈಕ್ವಲ್ ಟು 10 ಮೈನಸ್ 6, 10ರಾಗ 6 ಕಳೆದ್ರೆ ಎಷ್ಟು ಬರ್ತದೆ ನಿಮ್ಗೆ? 4 ಬರ್ತದೆ. ಅಂದರೆ ಎಷ್ಟು ಬರಿಬೇಕು ಇಲ್ಲಿ? 6, 4 ಅಂತ ಬರಿಬೇಕು. ಆಮೇಲೆ ಎಕ್ಸ್ ಈಕ್ವಲ್ ಟು ಮುಂದೆ ಏನು ಬೆಲೆ ತೊಗೊಳ್ಳೋಣ? 3 ತೊಗೊಂಡ್ರೂ ಮ್ಯಾನೇಜ್ ಆಕೈತೆ ನಿಮ್ಗೆ. 3 ತೊಗೊಂಡ್ರೆ 7 ಬರ್ತದೆ, ಅದು ಸರಿ ಹೋಗ್ತದೆ. ಎಕ್ಸ್ ಈಕ್ವಲ್ ಟು 3 ಆದರೆ y is equal to 10 minus 3, 10ರಾಗ 3 ಹೋದರೆ ಎಷ್ಟು? 7. ಎಕ್ಸ್ ಈಕ್ವಲ್ ಟು 3 ಆದರೆ y equal to 7. 3 7, 3, 7. ಆಮೇಲೆ ಎಕ್ಸ್ is equal to ಇನ್ನೊಂದು ಏನು ಬೆಲೆ ತೊಗೊಂಡು ಹೇಳ್ರಿ? 5 ತೊಗೋಬೋದು. 5 ಆದರೆ y is equal to 10 minus 5, 10ರಾಗ 5 ಕಳೀರಿ, ಎಷ್ಟು ಬರ್ತದೆ? 5 ಬರ್ತದೆ. ಮೊದಲನೇ ಸಮೀಕರಣಕ್ಕೆ ನಾವು ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡ್ಕೊಂಡಿವಿ. 5 ಹಾಕಿದಾಗ 5 ಬಂದಿದೆ. ಇದೊಂದು ಬೆಲೆ ಬರೆಯೋಣ. ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ಸಿದ್ಧ ಆಯಿತು. ಇನ್ನು ನಾವೆಲ್ಲಿ ಸಾಗಬೇಕು? ಎರಡನೇ ಸಮೀಕರಣಕ್ಕೆ ಸಾಗಬೇಕು. ಏನಿದೆ ಎರಡನೇ ಸಮೀಕರಣ ಬರ್ಕೊಡ್ರಿ. ಸರಿ, ಎರಡನೇ ಸಮೀಕರಣ x minus y equal to 4 ಇದೆ. X minus y equal to ಎಷ್ಟಿದೆ? 4 ಇದೆ. ಹೆಂಗಿದ್ದಂಗೆ ಬರ್ಕೋರಿ ಮೊದಲ. ಆಮೇಲೆ ಈ ಮೈನಸ್ ವಾಯ್ನ ಈ ಕಡೆ ಪಕ್ಷಾಂತರ ಮಾಡಿ, ಪ್ಲಸ್ ವಾಯ್ ಆಗ್ತೈತಿ. ಇಲ್ಲಿ ಎಕ್ಸ್ ಹಂಗೆ ಇರಲಿ, ಆ 4 ಈ ಕಡೆ ತೊಗೊಂಡ್ಬರ್ರಿ. ಎಷ್ಟಾಯಿತು? ಮೈನಸ್ 4 ಆಯಿತು. ಅಂದರೆ ವಾಯ್ ಈಕ್ವಲ್ ಟು ಎಷ್ಟಾಯಿತು? ಎಕ್ಸ್ ಮೈನಸ್ 4 ಆಯಿತು. ಎಕ್ಸ್ ವಾಯ್ ಆಮೇಲೆ ಎಕ್ಸ್ ಕಾಮ ವಾಯ್. ನಿರ್ದೇಶಾಂಕ ಪಟ್ಟಿಯನ್ನು ಪೂರ್ಣ ಮಾಡ್ಕೊಳ್ಳೋಣ. ನಾನು ಎಕ್ಸ್ ಈಕ್ವಲ್ ಟು ಏನೇನು ಹಾಕ್ತೀನಿ ಅಂದರೆ 2 ಹಾಕ್ತೀನಿ, ಆಮೇಲೆ 4 ಹಾಕೋಣ, ಆಮೇಲೆ 6 ಹಾಕೋಣ. ಎಕ್ಸ್ ಈಕ್ವಲ್ ಟು 2 ಆದರೆ ಎಕ್ಸ್ ಈಕ್ವಲ್ ಟು 2 ಆದರೆ y equal to 2 minus 4. X equal to 2 ಆದರೆ y equal to ಎಷ್ಟಾಯ್ತು? 2 ಮೈನಸ್ 4. ಉತ್ತರ ಎಷ್ಟು ಬರ್ತದೆ? ಮೈನಸ್ 2 ಬರ್ತದೆ. ಮೈನಸ್ 2 ಬರ್ತದೆ. 2 ಹಾಕಿದಾಗ ಮೈನಸ್ 2 ಬಂತು. 2 ಕಾಮ ಮೈನಸ್ 2. ಇನ್ನು ಎಕ್ಸ್ is equal to ಮುಂದಿನ ಬೆಲೆ ಎಷ್ಟು ತೊಗೊಂಡ್ವಿ? 4. 4 ಆದರೆ y is equal to 4 minus 4, 4ರ 4 ಹೋದರೆ ಎಷ್ಟು? 0 ಬಂತು. 0 ಬರೀರಿ ಇಲ್ಲಿ. 4 0 4 0. ಇನ್ನು ಎಕ್ಸ್ ಈಕ್ವಲ್ ಟು 6 ಆದರೆ, ಎಕ್ಸ್ ಈಕ್ವಲ್ ಟು 6 ಆದರೆ y equal to 6 minus 4, 6 4 ಹೋದರೆ ಎಷ್ಟು? 2. 6 ಮೈನಸ್ 4 2 ಬರ್ತದೆ. 6 ಇದ್ದಾಗ ಎಷ್ಟು ಬಂತು? 2 ಬಂತು. 6, 2. ಎರಡನೇ ಸಮೀಕರಣಕ್ಕೂ ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡಿದ್ವಿ. ಬರ್ಕೊಳ್ಳೋಣ ಇವತ್ತು. 2 ಮೈನಸ್ 2 4 0 6 2 6 4 3 7 5 5. ಈ ನಿರ್ದೇಶಾಂಕ ಬಿಂದುಗಳನ್ನು ನಾವು ಗುರುತಿಸೋಣ. ನೀವು ನಿರ್ದೇಶಾಂಕ ವ್ಯವಸ್ಥೆ ರೆಡಿ ಮಾಡ್ಕೊಳ್ಳಿ. ನಿರ್ದೇಶಾಂಕ ವ್ಯವಸ್ಥೆ ರೆಡಿ ಮಾಡ್ಕೊಂಡ್ರಿ. ಪ್ರಮಾಣನು ಮೊದಲು ಬರೆದು ಬಿಟ್ಟರೆ ಒಳ್ಳೆಯದು. ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವಾಯ್ ಅಕ್ಷದ ಮೇಲೂ ಕೂಡ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ. ಇನ್ನು ಈ ನಿರ್ದೇಶಾಂಕ ಬಿಂದುಗಳನ್ನು ಇಲ್ಲಿ ಗುರುತಿಸ್ತಕ್ಕಂಥ ಕೆಲಸ ನೋಡೋಣ. 6 4 ಇದೆ. ಎಕ್ಸ್ ಈಕ್ವಲ್ ಟು 6 ಇದ್ದಾಗ y equal to ಎಷ್ಟಿದೆ? 4 ಇದೆ. ಎಕ್ಸ್ ಅಕ್ಷದ ಮೇಲೆ 6, ಈ ಕಡೆ ಮುಂದ್ಗಡೆ ಬರಬೇಕು. ಎಕ್ಸ್ ಅಕ್ಷದ ಮೇಲೆ 6, ವಾಯ್ದ ಮೇಲೆ 4. 6 4 2 ಎಲ್ಲಿ ಸಂಧಿಸ್ತಾವೆ ನೋಡಿ. ಇದು 6, 4 ಬಿಂದು. ಎಲ್ಲರೂ ಗುರುತಿಸ್ರಿ. ಎಕ್ಸ್ದ ಮೇಲೆ 6ಕ್ಕೆ ಬರ್ರಿ, ವಾಯ್ದ ಮೇಲೆ 4ಕ್ಕೆ ಹೋಗ್ರಿ. 6 4 ಗುರುತಿಸ್ರಿ. ಆಮೇಲೆ 3 ಇದ್ದಾಗ 7 ಅದ. ಎಕ್ಸ್ ಅಕ್ಷದ ಮೇಲೆ 3 ಇದ್ದಾಗ ವಾಯ್ ಅಕ್ಷದ ಮೇಲೆ ಎಷ್ಟಿದೆ? 7 ಇದೆ. 3, 7. ಎಕ್ಸ್ is equal to 3, Y equal to ಎಷ್ಟು? 7. ಆಮೇಲೆ ಮೂರನೇ ಬೆಲೆ ಎಕ್ಸ್ ಈಕ್ವಲ್ ಟು 5 ಇದ್ದಾಗ y equal to ಎಷ್ಟಿದೆ? 5 ಇದೆ. 5, 5. ಇದು 5 5. ಈ ಮೂರನ್ನು ಸೇರಿಸ್ರಿ. ನಿಮ್ಮ ಸ್ಕೇಲ್ ತಗೊಂಡು ಇದು ಸಮೀಕರಣ ಯಾವ್ದು ಹೇಳ್ರಿ ಸರ್? X plus Y equal to 10ರ ನಕ್ಷೆಯನ್ನು ನಾವು ಹಾಕಿದ್ವಿ. X plus y equal to 10. Scale ತೊಗೊಂಡು ಸೇರಿಸಿರುತ್ತೆ. ಈ ರೀತಿ ನಿಮಗೊಂದು ನಕ್ಷೆ ಸಿಗ್ತದೆ. ಇನ್ನು ಮುಂದಿನ ಬಿಂದುಗಳು ನೋಡ್ರಿ. ಎರಡಿದ್ದಾಗ ಮೈನಸ್ ಎರಡು ಅದ. ಎಕ್ಸ್ ಈಕ್ವಲ್ ಟು 2, ವೈ ಈಕ್ವಲ್ ಟು ಎಷ್ಟು? ಮೈನಸ್ 2. 2 ಕೊಮ ಮೈನಸ್ 2, 2 ಮೈನಸ್ 2. ಎಕ್ಸ್ ಈಕ್ವಲ್ ಟು 4 ಇದ್ದಾಗ y equal to 0, 4 0, 4 comma 0, 4 0. X equal to 6 ಇದ್ದಾಗ ವೈ ಈಕ್ವಲ್ ಟು ಎಷ್ಟು? 2. 6 2. ಎಕ್ಸ್ ಈಕ್ವಲ್ ಟು 6 ಮತ್ತು ವೈ ಈಕ್ವಲ್ ಟು 2, 6 ಕೊಮ 2. ಮೂರು ಬಿಂದುಗಳನ್ನ ಗುರ್ತಿಸ್ಕೊರಿ. ಹಿಂಗೆ ಗುರ್ತಿಸ್ಕೊಂಡ್ಮೇಲೆ ಇವುಗಳನ್ನು ಸೇರಿಸ್ತಕ್ಕಂಥ ಕೆಲಸ ಮಾಡಿ. ಎರಡು ಎಲ್ಲಿ ಸಂಧಿಸ್ತಾವೆ ನೋಡ್ರಿ. ಮತ್ತು ಇದು ಸಮೀಕರಣ ಯಾವ್ದು ಮೊದಲು ಬರೆದು ಬಿಡೋಣ. ಏನು ರೂಪಾಯಿ ಎರಡನೇ ಸಮೀಕರಣ? X minus y equal to ಎಷ್ಟು? 4. ಈಗ ಎಕ್ಸ್ ಅಕ್ಷದ ಮೇಲೆ ಎಲ್ಲಿ ಸೇರ್ತದೆ ನೋಡ್ರಿ, ಅದು 7ಕ್ಕೆ ಸೇರ್ತದೆ. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು? 7. ಆಮೇಲೆ ವೈ ಈಕ್ವಲ್ ಟು ಎಷ್ಟು ಬರ್ತದೆ ನೋಡೋಣ. ವಾಯ್ ಅಕ್ಷದ ಮೇಲೆ 3ಕ್ಕೆ ಸೇರ್ತದೆ ಈ ಕಡೆ. ಅಂದರೆ ವಾಯ್ ಈಕ್ವಲ್ ಟು ಎಷ್ಟು ಬಂತು? 3 ಬಂತು. ಮತ್ತು ಈ ಕಡೆನೂ ಬರೀರಿ. ನಿಮ್ಮ ಬಲಭಾಗದಲ್ಲಿ ನಿಮ್ಮ ಟೇಬಲ್ ರೆಡಿ ಮಾಡಿದ್ರಲ್ಲ, ಆ ಬಲಭಾಗದಲ್ಲಿ ನಕ್ಷೆಯಿಂದ ಇದನ್ನು ಬರೆಯೋದು ಇಂಪಾರ್ಟೆಂಟ, ಮರಿಬಾರ್ದು. ನಕ್ಷೆಯಿಂದ ಎಕ್ಸ್ is equal to 7, ಆಮೇಲೆ ವೈ is equal to ಎಷ್ಟು? 3. 7 3. ಎಕ್ಸ್ ಈಕ್ವಲ್ ಟು 7, ವೈ ಈಕ್ವಲ್ ಟು 3. ಇಷ್ಟು ಇದು ಏನು ನಿರ್ದೇಶ ಪರಿಹಾರ, ಈ ಒಂದು ಕೊಟ್ಟಿರ್ತಕ್ಕಂಥ ಸಮೀಕರಣಗಳ ಜೋಡಿಗೆ ಪರಿಹಾರ. ಕ್ಲಿಯರ್ ಆಯ್ತಲ್ಲ ಎಲ್ಲರಿಗೂ? ಸರಿ, ನಿಮ್ಮ Target 40ನಲ್ಲಿ ಇನ್ನೊಂದು ಗ್ರಾಫ್ ಇದೆ. ಲಾಸ್ಟ್ 10 ಎಕ್ಸಾಂಪಲ್ ಕೊಟ್ಟಾರಲ್ಲ ಅಲ್ಲಿ, 10 ಎಕ್ಸಾಂಪಲ್ಸ್ ಇದ್ದಂಗೆ ಐತಿ. ಇದಲ್ಲದೆ ಏನು ಪರೀಕ್ಷಾ ಪ್ರಶ್ನೆಗಳು ಬರ್ತಾವೆ ಅಲ್ಲಿ ಅಷ್ಟು ರಿಪೀಟ್ ಆಗ್ತೈತೆ. ಸರಿ, ಈ ನಿಮ್ಮ ಎರಡು ಚರಾಕ್ಷರದೊಳಗೆ ಮತ್ತು ಈ ಪ್ರಕಾರದೊಳಗೂ ಕೊನೆಯ ಸಮಸ್ಯೆ 48ನೇ ಪ್ರಶ್ನೆ. ಮೊದಲನೇ ಸಮೀಕರಣ ಬರ್ಕೋರಿ. ಸ್ವಲ್ಪ ಡಿಫ್ರೆಂಟ್ ಐತೆ ನೋಡ್ರಿ ಇಲ್ಲಿ ಕೊಟ್ಟಿರ್ತಕ್ಕಂಥ way. 2x plus y minus 6 is equal to 0 ಐತಿ. 2x plus y minus 6 equal to 0. ಸಮೀಕರಣ ಬರ್ಕೊಂಡ್ರಿ. 2x plus y minus 6 equal to 0. Y ಎಡಭಾಗದಾಗಿರಬೇಕು, ಇಲ್ಲಿ ವಾಯ್ ಇಲ್ಲೇ ಇರಲಿ. ಆ ಮೈನಸ್ ಇದ್ದದ್ದು ಮೊದಲು ಕಳಿಸ್ರಿ ಆ ಕಡೆ, ಪ್ಲಸ್ 6 ಆಯಿತು. ಈ 2x ಐತಲ್ಲ, ಇದು ನಮಗೆ ಬೇಡ, ಆ ಕಡೆ ಕಳಿಸ್ಬೇಕು. ಏನಾಗ್ತೈತೆ ಅದು? ಮೈನಸ್ 2x ಆಗ್ತದೆ. Y is equal to minus 2x, y equal to 6 minus 2x ಸಾಕಿಷ್ಟೇ. X Y ಮತ್ತು ಎಕ್ಸ್ ಕಾಮ ವಾಯ್.
ಎಕ್ಸ್ನ ಬೆಲೆ 0 ಆದ್ರೆ, ಎಕ್ಸ್ ಈಕ್ವಲ್ ಟು 0 ಆದ್ರೆ, ಮತ್ತು ಎಕ್ಸ್ ಈಕ್ವಲ್ ಟು 3 ಆದ್ರೆ, ಆಮೇಲೆ ಎಕ್ಸ್ ಈಕ್ವಲ್ ಟು 1 ಆದ್ರೆ, ಅಥವಾ 4 ತಗೋರಿ, ಇನ್ನೊಂದು ಸ್ವಲ್ಪ ದೂರ ಹೋಗ್ತದೆ. ಈ ಬೆಲೆಗಳಿಗೆ ವಾಯ್ನ ಬೆಲೆ ಏನು ಬರ್ತದೆ ನೋಡೋಣ. ಎಕ್ಸ್ ಈಕ್ವಲ್ ಟು 0 ಆದರೆ ವಾಯ್ ಈಕ್ವಲ್ ಟು 6 ಮೈನಸ್ 2 ಗುಂಡ್ಲೆ ಎಕ್ಸನ ಬೆಲೆ 0 ಬರಿಬೇಕು. 6 ಮೈನಸ್ 2 ಗುಂಡ್ಲೆ 0 ಅಂದ್ರೆ 6 ಮೈನಸ್ 0, 6 0 ಕಳೆದ್ರೆ ಎಷ್ಟು ಬಂತು? 6 ಬಂತು. ಎಕ್ಸ್ ಈಕ್ವಲ್ ಟು 0 ಇದ್ದಾಗ ವಾಯ್ನ ಬೆಲೆ 6 ಬಂತು. ಹಾಗಾಗಿ ಮೊದಲನೇ ನಿರ್ದೇಶಾಂಕ 0 6, 0 6 ಮೊದಲನೇ ನಿರ್ದೇಶಾಂಕ. ಬರೆದ್ರಿ ಎಲ್ಲರೂ? ಸರಿ. ಇನ್ನು ಎಕ್ಸ್ ಈಕ್ವಲ್ ಟು 3 ಆದರೆ, ಎಕ್ಸ್ is equal to 3 ಆದರೆ y is equal to 6 minus 2 ಗುಂಡ್ಲೆ ಎಷ್ಟು? 3. 2 ಮೂರಲೆ ಎಷ್ಟು ನೋಡ್ರಿ? 6. 6ರಾಗ 6 ಹೋದ್ರೆ 0. 3 ಇದ್ದಾಗ ಎಷ್ಟು ಬಂತು? 0 ಬಂತು. ಅಂದ್ರೆ 3, 0 ಬರೀ. ಇದು ಎರಡನೇ ನಿರ್ದೇಶಾಂಕ. ಇನ್ನು ಎಕ್ಸ್ is equal to ಮುಂದಿನ ಬೆಲೆ ಎಷ್ಟು? 4 ಇದೆ. ಎಕ್ಸ್ ಈಕ್ವಲ್ ಟು 4 ಆದರೆ, ಎಕ್ಸ್ ಈಕ್ವಲ್ ಟು 4 ಆದರೆ y is equal to 6 minus 2 x ಇದೆ. 2 ಗುಂಡ್ಲೆ 4, 2 4 ಗುಣಿಸಿದ್ರೆ ಎಷ್ಟು ಬಂತು?
6 ಮೈನಸ್
6 ಮೈನಸ್ 8. ವ್ಯತ್ಯಾಸ ಎಷ್ಟು ಬಂತು? ಮೈನಸ್ 2. 8 6 ವ್ಯತ್ಯಾಸ ಕಳಿಬೇಕು. ಕೆಲವರು ಕೂಡ್ಸಕ್ಕೆ ಬರಂಗಿಲ್ಲ, ಲಕ್ಷ ಕೊಡ್ರಿ, ಸಂದರ್ಭ ಬಂದಾಗ ಗೊತ್ತು ಮಾಡ್ಕೊರೋದನ್ನ. ಚಿಹ್ನೆ ವಿರುದ್ಧ ಇದ್ದಾಗ ಕಳಿಬೇಕು, ದೊಡ್ಡ ಅಂಕೆ ಚಿಹ್ನೆ ಇಡಬೇಕು. 8 6 ವ್ಯತ್ಯಾಸ ತೆಗಿಬೇಕು, 2 ದೊಡ್ಡ ಅಂಕೆ ಚಿಹ್ನೆ ಇಡಬೇಕು. 4 ಇದ್ದಾಗ ಎಷ್ಟು ಬಂತು? ಮೈನಸ್ 2 ಬಂತು. 4 ಮೈನಸ್ 2, 4 ಮೈನಸ್ 2. ಇದು ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾತು. ಇನ್ನು ಎರಡನೇ ತಗೊಳ್ಳೋಣ. 4x minus 2y minus 4 equal to 0. 4x minus 2y minus 4 equal to 0. ಈಗ ಒಂದು ಏನು ಕೆಲಸ ಮಾಡೋಣ ಅಂದ್ರೆ ಈಕ್ವಲ್ ಟು ಚಿಹ್ನೆ ಹಂಗೆ ಬರೀಣ ಮೊದಲು. ನಿಮಗೆ ವಾಯಿಗೆ ಬಿಡಿಸ್ಕೋಬೇಕಲ್ಲ, ಈ ಮೈನಸ್ 2y ಇಲ್ಲೇ ಇಡ್ಬೋದು. ಅದು ಚಿಹ್ನೆ ಮೈನಸ್ ಇರೋದ್ರಿಂದ ಆ ಕಡೆ ತಗೋರಿ, ಪ್ಲಸ್ 2y ಆಯ್ತು. ಮೈನಸ್ 2y ಆ ಕಡೆ ತೊಗೊಂಡ್ರೆ ಪ್ಲಸ್ 2y ಆಯ್ತು. ಇಲ್ಲೇನು ಉಳಿತೀಗ? 4x minus 4 ಉಳೀತು. ಅಂದ್ರೆ 2y is equal to ಎಷ್ಟಾಯ್ತು? 4x minus 4 ಆಯ್ತು. ಈಗ ನಿಮಗೆ ಏನಾಗ್ತೈತಿ, ಎರಡರಲ್ಲೇ ಭಾಗಿಸ್ಬೋದು ನೋಡ್ರಿ.
ಎರಡಲೇ ಪೂರ್ಣ ಭಾಗ ಹೋಗ್ತಾವೆ ಎಲ್ಲ ಸಗುಣಕಗಳು. ಡಿವೈಡ್ ಬೈ 2 ಅಂದ್ರೆ ಇಲ್ಲಿ ಎರಡಲೇ ಕ್ಯಾನ್ಸಲ್ ಮಾಡ್ಕೊರಿ, ಡೈರೆಕ್ಟಾಗಿ ವಾಯ್ ಬರ್ರಿ. ನಾಲ್ಕಕ್ಕೆ ಎರಡಲೇ ಭಾಗಿಸ್ರೆ ಎರಡು ಎರಡಲೇ ನಾಲ್ಕು, ಮುಂದೆ ಎಷ್ಟು ಉಳಿತೈತಿ? ಎಕ್ಸ್. ಮತ್ತು ಎರಡು ಎರಡಲೇ ಅಂದರೆ ವಾಯ್ ಕೊಟ್ಟು ಎಷ್ಟಾಯಿತು? 2x - 2 ಆಯ್ತು. ಸ್ವಲ್ಪ ಗಮನಿಸಿರಲಿ, ಸುಲಭೀಕರಣ ಐತಿ. ವಾಯ್ ಕೊಟ್ಟು ಎಷ್ಟಾಯಿತು? 2x - 2 ಆಯಿತು. ಇದು ಎಕ್ಸ್, ಇದು ವಾಯ್, ಇದೇನು ಎಕ್ಸ್ ಕಾಮ ವಾಯ್. ನಿರ್ದೇಶಾಂಕಗಳು ಏನು ಹಾಕಬೇಕು ಅಂತ ವಿಚಾರ ಮಾಡಿ. 0 ಹಾಕ್ಬೋದು, -2 ಬರ್ತೈತಿ. 3 ಹಾಕಿದ್ರೂ ಸರಳ ಆಗ್ತೈತಿ. ಆಮೇಲೆ 4 ಹಾಕಿದ್ರೂ ಸರಳ ಆಗ್ತೈತಿ. 0 3 4 ಇರಲಿ. ಎಕ್ಸ್ is equal to ಮೊದಲನೇ ಬೆಲೆ 0 ತೊಗೊಳ್ತೀನಿ. ಎಕ್ಸ್ ಈಕ್ವಲ್ ಟು 0 ಆದರೆ, ಎಕ್ಸ್ ಈಕ್ವಲ್ ಟು 0 ಆದರೆ y is equal to ಎಷ್ಟಾಕತಿ? 2 ಗುಂಡ್ಲೆ 0 ಮೈನಸ್ ಎಷ್ಟು? 2. 2 0 ಗುಣಿಸಿದ್ರೆ 0, 0 ಮೈನಸ್ 2 ಅಂದರೆ ಎಷ್ಟಾಕತಿ? -2 ಆಕತಿ. -2, 0 -2, 0, -2, 0 -2. ಇನ್ನು ಎಕ್ಸ್ is equal to 3 ಆದರೆ, ಎಕ್ಸ್ ಈಕ್ವಲ್ ಟು 3 ಆದರೆ ವೈ ಈಕ್ವಲ್ ಟು ಎಷ್ಟು ಬರ್ತದೆ ನೋಡಿ. 2 ಎಕ್ಸ್ ಐತಿ, 2 ಗುಂಡ್ಲೆ 3 ಮೈನಸ್ ಎಷ್ಟು? 2. 3 ಎರಡಲೇ ಎಷ್ಟು? 6. 6 ಮೈನಸ್ 2, 6 2 ಹೋದರೆ ಎಷ್ಟು? 4. ಎಕ್ಸ್ ಈಕ್ವಲ್ ಟು 3 ಆದರೆ ವೈ ಈಕ್ವಲ್ ಟು 4 ಬಂತು. 3, 4 ಎರಡನೇ ನಿರ್ದೇಶಾಂಕ. ಇನ್ನು ಎಕ್ಸ್ ಈಕ್ವಲ್ ಟು ಎಷ್ಟು ತಗೋತೀರಿ? ಎಕ್ಸ್ ಈಕ್ವಲ್ ಟು ಎಷ್ಟು? 4 ಅಂತ ಚಾಯ್ಸ್ ಮಾಡಿದ್ದೇವೆ. 4 ಆದರೆ y is equal to 2 x ಐತಿ, 2 ಗುಂಡ್ಲೆ 4 ಮೈನಸ್ 2, 2 ನಾಲ್ಕಲೆ 8, 8ರಾಗ 2 ಕಳೀರಿ, ಎಷ್ಟು ಬಂತು? 6 ಬಂತು. 4 ಆದಾಗ ಎಷ್ಟು ವಾಯಿನ ಬೆಲೆ? 6. ಅಂದರೆ 4, 6, 4, 6. ಈಗ ಎರಡನೇ ಸಮೀಕರಣಕ್ಕೂ ಮೊದಲೇದಾಗೈತಲ್ಲ ಈಗ, ಹಾಂ, ಎರಡನೇ ಸಮೀಕರಣಕ್ಕೂ ನಿರ್ದೇಶಾಂಕ ಪಟ್ಟಿ ಪೂರ್ಣ ಆಯ್ತು. ಇನ್ನು ನೀವು ಎಡಭಾಗದೊಳಗೆ ಗ್ರಾಫ್ನಾಗ ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕಿ ಸ್ಕೇಲ್ ಬರೆದು ರೆಡಿ ಮಾಡ್ಕೊರಿ. 0 -2 3 4 4 6, 0 -2 3 4 4 6. ಆಮೇಲೆ ಮೊದಲನೇ ಬೆಲೆ 0 6 3 0, 0 6 3 0, 4 -2, 4 -2. ಎಲ್ಲ ರೆಡಿ ಮಾಡ್ಕೊರಿ, ಅದನ್ನ ನಿರ್ದೇಶಾಂಕ ವ್ಯವಸ್ಥೆ ಸಿದ್ಧಪಡಿಸ್ಕೊರಿ.
ಸರಿ, ಎಲ್ಲರೂ ಪ್ರಮಾಣ ಬರೀರಿ. ಎಕ್ಸ್ ಅಕ್ಷ ವೈ ಅಕ್ಷದಿಂದ ರೆಡಿ ಮಾಡ್ಕೊಂಡ ಪ್ರಮಾಣ. ಎಕ್ಸ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ is equal to 1 ಮೇಲೆ, ವೈ ಅಕ್ಷದ ಮೇಲೆ 1 ಸೆಂಟಿಮೀಟರ್ is equal to 1 ಮಾನ. ಈಗ ನೀವು ನಿರ್ದೇಶಾಂಕ ವ್ಯವಸ್ಥೆಯನ್ನು ರೆಡಿ ಮಾಡ್ಕೊಂಡ್ರಿ, ಸಿದ್ಧಪಡಿಸ್ಕೊಂಡ್ರಿ, ಇದರೊಳಗೆ ಬೆಲೆಗಳನ್ನು ಗುರುತಿಸೋಣ. ಮೊದಲನೇ ಸಮೀಕರಣ ಐತಲ್ಲ, ಅದಕ್ಕೆ ಬಿಂದುಗಳನ್ನು ಗುರುತಿಸೋಣ. 0 6 ಇದೆ. ಎಕ್ಸ್ ಈಕ್ವಲ್ ಟು 0, ವೈ ಅಕ್ಷದ ಮೇಲೆ 6ಕ್ಕೆ ಬರೀ. ಇದು ನಿಮ್ಗೆ 0 6 ಸೂಚಿಸ್ತದೆ. X is equal to 0, ಆಮೇಲೆ y equal to 6, 0 6. Next ಏನೈತೆ ನೋಡು, 3 0, ಎಕ್ಸ್ ಅಕ್ಷದ ಮೇಲೆ 3, ಆಮೇಲೆ ವೈದ ಮೇಲೆ 0, 3, 0. ಆಮೇಲೆ 4 -2, ಎಕ್ಸ್ ಅಕ್ಷದ ಮೇಲೆ 4, ಎಕ್ಸ್ ಅಕ್ಷದ ಮೇಲೆ 4, ಆಮೇಲೆ ವೈ ಅಕ್ಷದ ಮೇಲೆ ಎಷ್ಟು? -2. 4, -2, 4, -2. ಇದು ನಮಗೆ ಏನು ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ. ಆಮೇಲೆ ಅದಕ್ಕೆ ನಕ್ಷೆ ಹಾಕಿದ್ದೀವಿ. ಸಮೀಕರಣ ಏನೈತೆ ಅಂತ ಹೇಳ್ತೀರಿ?
Plus y
X plus
2x plus minus
2x plus y minus 6 equal to 0. ಈ ಸಮೀಕರಣಕ್ಕೆ ನಿರ್ದೇಶಾಂಕ ಬಿಂದುಗಳನ್ನು ಗುರುತಿಸಿಕೊಂಡು ನಕ್ಷೆಯನ್ನು ಹಾಕ್ತಕ್ಕಂಥ ಕೆಲಸ ಮುಗೀತು. ಇನ್ಮೇಲೆ ಈ ಎರಡನೇ ಟೇಬಲ್ ಐತಲ್ಲ, ಇದರ ಬಿಂದುಗಳನ್ನು ಗುರುತಿಸುವ ಕೆಲಸವನ್ನು ನಾವು ಮಾಡಬೇಕು. 0 -2 ಇದೆ. 0 -2, x equal to 0 ಇದ್ದಾಗ y equal to ಎಷ್ಟು? -2. 0, -2, 0 -2 ಗುರುತಿಸ್ರಿ. 3 ಇದ್ದಾಗ 4, ಎಕ್ಸ್ ಈಕ್ವಲ್ ಟು 3 ಮತ್ತು y equal to ಎಷ್ಟು? 4, 3, 4. ಆಮೇಲೆ ಎಕ್ಸ್ ಮೇಲೆ 4 ಇದ್ದಾಗ ವೈ ಮೇಲೆ ಎಷ್ಟು? 6. ಎಕ್ಸ್ ಈಕ್ವಲ್ ಟು 4, y equal to 6. ಇದು ನೋಡ್ರಿ, 4, 6 ಬರ್ತದೆ. ಈ ಮೂರು ಬಿಂದುಗಳನ್ನು ಅಳತೆ ಪಟ್ಟಿಯ ಸಹಾಯದಿಂದ ಸೇರಿಸ್ರಿ. ಈ ರೀತಿ ನಿಮಗೊಂದು ನಕ್ಷೆ ಬರ್ತದೆ. ಇದರ ಸಮೀಕರಣ ಹೇಳ್ರಿ ಏನೈತೆ?
4x minus 2y
4x minus 2y
4.
minus 4 equal to 0 ಸಮೀಕರಣ ಇದೆ. ಇವೆರಡು ಎಲ್ಲಿ ಸಂಧಿಸಿದವಂದ್ರೆ ಎಕ್ಸ್ನು 2, ವಾಯ್ನು ಕೂಡ 2 ಅದ. 2 2 ಉತ್ತರ ಆಗ್ತದೆ. ಆದ್ದರಿಂದ ನಕ್ಷೆಯಿಂದ ನಮ್ಮ ಪರಿಹಾರ ಏನಂದ್ರೆ ಎಕ್ಸ್ is equal to 2, y equal ಟುನು ಕೂಡ 2. ಮತ್ತು ಬಲಭಾಗದಾಗೂ ಬರೀರಿ. ನಕ್ಷೆಯಿಂದ ನಕ್ಷೆಯಿಂದ ಎಕ್ಸ್ ಈಕ್ವಲ್ ಟು 2, Y equal to ಎಷ್ಟು? 2. ಸೊ ಇಷ್ಟಾದರೆ ಇದು ಪೂರ್ಣ ಆಯಿತು. ಇದರೊಂದಿಗೆ ನಿಮ್ಮ Target 40ನಲ್ಲಿ ಬಂದಿರತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ, ಅದು ವಿಶೇಷವಾಗಿ ನಕ್ಷಾ ವಿಧಾನಕ್ಕೆ ಪರಿಹಾರ ಪೂರ್ಣ ಆಯಿತು. ಗ್ರಾಫ್ ಪರೀಕ್ಷಾ ದೃಷ್ಟಿಕೋನದಿಂದ ಬಹಳ ಇಂಪಾರ್ಟೆಂಟು. ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಖಚಿತವಾಗಿ ಬರ್ತದೆ. ಸರಿಯಾಗಿ ಇಲ್ಲಿ ಬರ್ತಕ್ಕಂಥ ಸೂಕ್ಷ್ಮತೆಗಳನ್ನು ತಿಳಿದುಕೊಂಡು ಮೂಲ ಕ್ರಿಯೆಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಈ ಒಂದು ಪರಿಕಲ್ಪನೆ ಮೇಲೆ ಖಚಿತವಾಗಿ ನೀವೆಲ್ಲರೂ ಅಂಕಗಳನ್ನು ಗಳಿಸಬೇಕು.